ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಹರಿ ಓಂ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಆಪಾದಮೌಳಿಪರ್ಯಂತಂ ಗುರುನಾನಾಂ ವಿಸ್ಮೃತಿನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಮೂರ್ತಿಗೆ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂಥ ಚಾನಲ್ ನೋಡ್ತಕ್ಕಂಥವ್ರಿಗೆ ಪ್ರತಿಯೊಬ್ಬರಿಗೂ ರಾಘವೇಂದ್ರ ಸ್ವಾಮಿ ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇದು ವಿಶೇಷವಾಗಿರ್ತಕ್ಕಂಥ ಒಂದು ಕತೆ. ರಾಘವೇಂದ್ರ ಸ್ವಾಮಿಗಳಿಗೆ ಪ್ರತಿದಿನ ಪೂಜೆ ಮಾಡ್ತಾ ಇದ್ದೀನಿ, ಪ್ರತಿದಿನ ಅರ್ಕೆಯನ್ನು ಮಾಡ್ಕೊಂಡಿದ್ದೀನಿ, ನನಗೆ ಯಾಕೋ ಏನು ಕೆಲಸಗಳಾಗ್ತಾ ಇಲ್ಲ, ಆ ಕೆಲಸ ಯಾಕೋ ಇನ್ನೂ ಇನ್ನೂ ಮುಂದೆ ಆಗ್ತಾ ಇದೆ, ಏನಾಗ್ತಾ ಇದೆ ಗುರುಗಳೇ, ಈ ತರ ಎಲ್ಲ ಆಗ್ತಾ ಇದೆಯಲ್ಲ, ಏನ್ ಮಾಡೋಣ? ರಾಯರ ಹತ್ರ ಪ್ರಶ್ನೆಯನ್ನು ಮಾಡ್ತಾ ಇದ್ದಾನೆ ಭಗವಂತ. ಆ ಶ್ರೀ ಹುಡುಗ ರಾಯರ ಹತ್ರ ಕೇಳ್ಕೊಂತ ಇದ್ದಾನೆ. ಅದಕ್ಕೋಸ್ಕರ ಬಂದು ನಮ್ಮ ಹತ್ರ ಬಂದು, ಗುರುಗಳೇ ಎಲ್ಲ ಸೇವೆಯನ್ನು ಮಾಡ್ಬಿಟ್ಟಿದ್ದೀನಿ, ಏನೂ ಇಲ್ಲ ನನಗೆ, ನನ್ನ ಹಣೆ ಬರನೇ ಸರಿ ಇಲ್ಲ ಅಂತ ಬಂದು. ಅದಕ್ಕೋಸ್ಕರವಾಗಿ ಅವನು ಬೇರೆ ಒಂದು ಭಕ್ತರಲ್ಲಿ ವಿಶೇಷವಾಗಿ ಬೇರೆಯ ಒಂದು ಪಂಗಡದಲ್ಲಿ ಬ್ರಾಹ್ಮಣರಲ್ಲೇ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಾನವನ್ನು ಇಟ್ಕೊಂಡಿರ್ತಕ್ಕಂಥವನು. ಅವನು ಎಲ್ಲ ಪೂಜೆಯನ್ನು ಮಾಡ್ತಾನೆ. ಆದರೆ ನಮ್ಮ ಹತ್ರ ಬೇರೆ ಊರ ಒಂದು, ಅವನ ಊರು ಶಿವಮೊಗ್ಗ ಹತ್ರ ತೀರ್ಥಹಳ್ಳಿ ಅಂತಕ್ಕಂಥ ಕ್ಷೇತ್ರ. ಆ ತೀರ್ಥಹಳ್ಳಿಯಿಂದ ಬಂದು ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಂಡ, ಏನು ಗುರುಗಳು ಹೆಂಗೆ ಮಾಡ್ತಾ ಇದ್ದೀರಾ ಅಂತ. ಆಗ ಈ ಕ್ಷೇತ್ರಕ್ಕೆ ಬಂದು ರಾಯರಿಗೆ ನಮಸ್ಕಾರವನ್ನು ಮಾಡ್ದ. ಮಾಡಿ ಕೇಳ್ದ, ಗುರುಗಳೇ ನನಗೆ ಇಷ್ಟೆಲ್ಲಾ ಕಷ್ಟ ಇದೆ, ಏನ್ ಮಾಡಬೇಕು ಅಂದಾಗ ನಾನು ಇಲ್ಲೇ ಕೂತಿದ್ದೆ. ಆಗ ಹೇಳಿದೆ ಅವನಿಗೆ, ನೀನೆಲ್ಲ ಕೆಲಸವನ್ನು ಮಾಡಿದ್ದೀಯಾ, ಪ್ರತಿದಿನವನ್ನ ಬ್ರಾಹ್ಮಣನಾಗಿ ಹುಟ್ಟಿ ಸಂಧ್ಯಾ ವಂದನೆಯನ್ನು ಮಾಡಿದ್ದೇನೋ ಕೇಳಿದೆ. ಗುರುಗಳೇ ಪ್ರತಿದಿನ ಸಂಧ್ಯಾ ವಂದನೆ ಮಾಡ್ತಾ ಇದ್ದೀನಿ ಅಂತಂದ. ಗಾಯತ್ರಿ ಜಪವನ್ನ ಬಿಟ್ಬಿಟ್ಟಿದ್ದಾನೆ, ಒಂದೇ ಒಂದು ಬಾರಿ ಗಾಯತ್ರಿ ಜಪವನ್ನು ಮಾಡ್ತಾನೆ, ಗಾಯತ್ರಿ ಮಂತ್ರ ಜಪವನ್ನು ಮಾಡು ಒಂದೇ. ತದನಂತರ ಪ್ರತಿದಿನ ಎಲ್ಲರೂ ಮಾಡಬೇಕಾಗಿರ್ತಕ್ಕಂಥದ್ದು ಇದು, ಗೋಪಿಚಂದನವನ್ನ ಧಾರಣೆಯನ್ನ ಮಾಡಬೇಕು ಅಂತ ಹೇಳಿದ ಶಾಸ್ತ್ರದಲ್ಲಿ. ಆ ಗೋಪಿಚಂದನವನ್ನ ಧಾರಣೆಯನ್ನು ಮಾಡಿ ನೀನು ಏನೇ ಒಂದು ಕೆಲಸವನ್ನು ಮಾಡಿದಾಗ ಆ ಕೆಲಸದಲ್ಲಿ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಆಮೇಲೆ ನಮ್ಮ Rayaru ಒಂದೇ ಒಂದು ಮಾತು ಕನಸಲ್ಲಿ ಬಂದು ಹೇಳಿದ್ರು, ಅವನು ಪ್ರತಿದಿನ ಗೋಪಿಚಂದ್ರವನ್ನ ಧಾರಣೆ ಮಾಡ್ತಾನೆ, ಅವನ ಹಣೆ ಬಾರದಲ್ಲಿ ವಿಶೇಷವಾಗಿ ತೊಂದರೆ ಆಗಿದೆ, ಅದಕ್ಕೋಸ್ಕರ ನೀನೇನ್ ಮಾಡ್ತೀಯ ಗೊತ್ತೇನೋ ಅವ್ನಿಗೆ ಹೇಳು ಅಂದ್ರು. ಏನ್ ಗುರುಗಳೇ ಅಂತ ಕೇಳಿದಾಗ ರಾಘವೇಂದ್ರ ಸ್ವಾಮಿಗಳು ಒಂದೇ ಮಾತಲ್ಲಿ ಹೇಳಿದ್ರು, ಆ ಗೋಪಿಚಂದ್ರವನ್ನ ಹಚ್ಚಿಕೊಂಡಿರ್ತಾನಲ್ಲ ಅದನ್ನ ತಿದ್ಕೋ ಅಂತ ಹೇಳು ಅಂತ ಹೇಳಿದ್ರು. ಏನ್ ಗುರುಗಳು ಹೇಳ್ತಕ್ಕಂಥ ಮಾತೇ ಹೆಂಗ್ ಹೇಳ್ತಾ ಇಲ್ಲ ಗುರುಗಳೇ ಅಂತ ತಕ್ಷಣ ಮಾಯ ಆಗ್ಬಿಟ್ರು. ಆಗ ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇವನು 3 ದಿನಗಳ ಕಾಲ ಸೇವೆಯನ್ನು ಮಾಡಕ್ ಬಂದಿದ್ದಾನೆ, ಸೇವೆ ಮಾಡಿದ್ದಾನೆ ಇಲ್ಲಿ. ಆಗ ರಾಘವೇಂದ್ರ ಸ್ವಾಮಿಗಳು ತಿದ್ಕೋ ಅಂತ ಹೇಳಿದಲ್ಲ, ಏನು ಏನು ಅಂತ ಬಹಳ ನನಗೂ ಒಂದಿದಾಯ್ತು. ಅವನ ಕನಸಲ್ಲೂ ಬಂದು ತಿದ್ಕೋ ತಿದ್ಕೋ ಅಂತ ಹೇಳಿದ್ರಂತೆ. ಆಗ ಅವನಿಗೆ ಬೆಳಗ್ಗೆ ಬಂದು Rayaru ಪೂಜೆ ಮಾಡ್ತಾ ಇದ್ದೀನಿ. ಆ ಪೂಜೆ ಮಾಡ್ತಾ ಇದ್ದಾಗ ರಾಯರಿಗೆ ಇದೇ ಪೂಜೆಯನ್ನ ಮಾಡಿ ಅಭಿಷೇಕವನ್ನು ಮಾಡಿ ಎಲ್ಲವೂ ಆದಾಗ, ಗುರುಗಳೇ ಏನೋ ಕನ್ಸಲ್ಲಿ ಬಂದು ಹೇಳಿದ್ದೀರಾ, ಇವನಿಗೆ ಅರ್ಥ ಆಗಿಲ್ಲ ಅಂದಾಗ Rayaru ಸ್ವಪ್ನ ಆಗಲೇ ಒಂದು ಮನಸ್ಸಿಗೆ ಒಂದು ವಿಶೇಷವಾಗಿ ಏನೋ ನುಡಿಸ್ತಾ ಇದೆ ನನ್ನ ಮನಸ್ಸಲ್ಲಿ, ನನಗೇನು ಗೊತ್ತಾಗ್ತಾ ಇಲ್ಲ ಅದು. ಆಗ ಅವನ ಒಂದು ವಿಶೇಷವಾಗಿರ್ತಕ್ಕಂಥ ಗೋಪಿಚಂದ್ರವನ್ನು ಹಚ್ಕೊಂಡಿರ್ತಕ್ಕಂಥದನ್ನ ಅದನ್ನ ಒಂದು ಬೆರಳಲ್ಲಿ ತಿದ್ಕೊಂಡಾಗ ಅವನ ಹಣೆ ಬಾರನೆ ತಿದ್ಕೊಂತಾನಂತೆ, ಚೇಂಜ್ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದೇ ರೀತಿಯಾಗಿ ಅವನು ಗೋಪಿಚಂದ್ರ ತಿದ್ಕೊಂಡು ಅಲ್ಲಿ ಅಂಗಾರ ಅಕ್ಷತೆಯನ್ನು ಹಚ್ಕೊಂಡು ವಿಶೇಷವಾಗಿ ಆಗ ಇಲ್ಲಿಂದ ಹೋಗಿ ಪ್ರತಿದಿನ ಅದೇ ರೀತಿಯಾಗಿ ಮಾಡ್ತಾ ಇರೋನು. ಗೋಪಿಚಂದ್ರವನ್ನು ಹಚ್ಕೊಂಡವನು ತಿದ್ಕೊಂಡವನು, ಅಂಗಾರ ಅಕ್ಷತೆಯನ್ನು ಹಚ್ಕೊಂಡವನು. ಅದೇ ರೀತಿಯಾಗಿ ಹಚ್ಕೊಂಡಾಗ ಅವನಿಗೆ ವಿಶೇಷವಾಗಿ ಒಂದು ವಾರದಲ್ಲೇ ಅವನಿಗೆ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು, ಅವನು ಅನ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ವಿಶೇಷವಾಗಿ ಆಗ್ತಾ ಇತ್ತು. ಅದೇ ರೀತಿಯಾಗಿ ಬಂದು ರಾಘವೇಂದ್ರ ಸ್ವಾಮಿಗಳಿಗೆ ಬಂದು ಒಂದು ತಿಂಗಳಾದ ಮೇಲೆ ಅವನಿಗೆ ಒಂದು ಒಳ್ಳೆ ಕಡೆ ಉದ್ಯೋಗ ಸಿಕ್ತು, ಅವನಿಗೆ ಒಳ್ಳೆ ಜ್ಞಾನ ಸಂಪತ್ತು ಬಂತು, ಇದೆಲ್ಲ ರೀತಿಯ ಒಳ್ಳೇದಾಗ್ತಾ ಇತ್ತು. ಆಗ ಬಂದು ಹೇಳ್ದ, ಈ ತರ ಆಗ್ತಾ ಇದೆ ಗುರುಗಳೇ, ನನಗೆ ಒಳ್ಳೆ ಕಡೆ ಕೆಲಸ ಎಲ್ಲ ಆಯ್ತು, ನನ್ನ ಹಣೆ ಬರದಲ್ಲಿ ಏನಿತ್ತು ಎಲ್ಲ ಭಗವಂತ ಅದನ್ನು ಚೇಂಜ್ ಮಾಡ್ದ ಅಂತ ಹೇಳಿದ್ರು. ಅದಕ್ಕೋಸ್ಕರವಾಗಿ ಪ್ರತಿಯೊಬ್ಬ ಜನರು ಎಲ್ಲ ಜೀವಾನುರಾಶಿ 84 ಜೀವರಾಶಿಗಳನ್ನು ವಿಶೇಷವಾಗಿ ಗೋಪಿಚಂದ್ರನ ಧಾರಣೆಯನ್ನು ಮಾಡಿ ನಮಗೆ ಮನಸ್ಸಿನಲ್ಲಿ ಏನೇನು ತೊಂದರೆಗಳಾಗ್ತಾ ಇದೆ ಆ ತೊಂದರೆಯನ್ನ ಭಗವಂತ ಈ ಹಣೆ ಬಾರದಲ್ಲಿ ಏನು ಬರ್ದಿರ್ತಾನೋ ಆಗುತ್ತೆ ಅಂತಾರಲ್ಲ, ಹಾಗಲ್ಲ, ಹಣೆ ಬಾರವನ್ನೇ ತಿದ್ದಾನಂತೆ ಭಗವಂತ. ಅದೇ ರೀತಿಯಾಗಿ ಈ ಹಣೆ ಬಾರವನ್ನು ತಿದ್ದಬೇಕಾದ್ರೆ ನಾವು ಗೋಪಿಚಂದ್ರವನ್ನು ಹಚ್ಚಿಕೊಂಡು ಮತ್ತೆ ಶಂಖ ಚಕ್ರ ಗದಾವನ್ನು ಧಾರಣೆಯನ್ನು ಮಾಡಿ ಆ ಗೋಪಿಚಂದ್ರವನ್ನು ತಿದ್ದುಕೊಂಡಾಗ ಮಾತ್ರ ನಮ್ಮ ಹಣೆ ಬಾರ ಅಲ್ಲಿ ಏನು ಕಷ್ಟಗಳಿರುತ್ತೆ ಆ ಕಷ್ಟಗಳೆಲ್ಲ ಮಾಯ ಆಗುತ್ತಂತೆ. ಅದೇ ರೀತಿಯಾಗಿ ಈ ಗೋಪಿಚಂದ್ರವನ್ನು ಹಚ್ಚಿಕೊಂಡಾಗ ಅಲ್ಲಿ ನಮಗೆ ವಿಶೇಷವಾಗಿ ಎಲ್ಲಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಾವು ಹೋದಾಗ ಅಲ್ಲಿ ದೇವಾನು ದೇವತೆಗಳೆಲ್ಲ ಕಾಯ್ತಾ ಇರ್ತಾರಂತೆ. ಅವರು ನಮಗೆ ಅವ್ರ ಕೈ ಕೊಟ್ಟು ವಿಶೇಷವಾಗಿ ಕರ್ಕೊಂತಾರಂತೆ. ಅದೇ ರೀತಿಯಾಗಿ ಪ್ರತಿದಿನ ಯಾರು ಸಾಲಿಗ್ರಾಮವನ್ನು ಮುಟ್ಟಿ ಪೂಜೆಯನ್ನು ಮಾಡ್ತಾರೆ, ಯಾರು ರಾಯರ ಸೇವೆಯನ್ನು ಮಾಡ್ತಾರೆ, ಪ್ರತಿದಿನ ರಾಯರಿಗೆ ಅಭಿಷೇಕವನ್ನು ಮಾಡ್ತಾರೆ, ಗಂಧ ಅಕ್ಷತೆ ಕುಂಕುಮ ಗಂಧ ಅಕ್ಷತೆಯನ್ನು ಯಾರು ಹಚ್ಚಿ ದೇವರ ಪೂಜೆಯನ್ನು ಮಾಡ್ತಾರೆ, ಸಾಲಿಗ್ರಾಮ 48 ಸಾಲಿಗ್ರಾಮ ಯಾರು ಮುಟ್ತಾರೆ, ಪ್ರತಿದಿನ ಸಾಲಿಗ್ರಾಮ ಪೂಜೆಯನ್ನು ಮಾಡಿ ಆ ಸಾಲಿಗ್ರಾಮ ತೀರ್ಥವನ್ನು ಯಾರು ಸ್ವೀಕಾರವನ್ನು ಮಾಡ್ತಾರೆ, ಈ ಸಾಲಿಗ್ರಾಮವನ್ನು ಮುಟ್ಟಿದಾಗ ಆ ಕೈ ಹಿಡ್ಕೊಂಡು ಆ ದೇವತೆಗಳೆಲ್ಲ ಬಂದು ನಿಂತಿರ್ತಾರಂತೆ. ಆ ದೇವತೆಗಳು ಕಾಯ್ತಾ ಇರ್ತಾರಂತೆ ನಮ್ಮ ಕೈ ಇಟ್ಕೊಂಡು, ಬಾಪ್ಪ ಸಾಲಿಗ್ರಾಮವನ್ನು ಮುಟ್ಟಿದ್ಯಾ ನೀನು, ಆ ಸಾಲಿಗ್ರಾಮ ಮುಟ್ಟಿದ್ಯಾ ನೀನು, ಕರ್ಕೊಂಡು ಭಗವಂತ ಅಲ್ಲಿ ಮೃಷ್ಟಾನ್ನ ಭೋಜನ ಕೊಡ್ತಾರಂತೆ ನಮ್ಗೆ. ಅದಕ್ಕೋಸ್ಕರವಾಗಿ ಇಂತಹ ಸಾಲಿಗ್ರಾಮವನ್ನ, ಇಂತಹ ಗೋಪಿಚಂದವನ್ನ ಯಾರು ಧಾರಣೆಯನ್ನ ಮಾಡ್ಕೊಂತೀರಾ? ಮತ್ತೆ ಅದರಲ್ಲೂ ಸಾಲಿಗ್ರಾಮವನ್ನು ಉಟ್ಟು ಬ್ರಾಹ್ಮಣ ಸಾಲಿಗ್ರಾಮವನ್ನು ಉಟ್ಟು ಸುದರ್ಶನ ಸಾಲಿಗ್ರಾಮ ದೇವರ ಪೂಜೆಯನ್ನು ಯಾರು ಮಾಡ್ತಾನೆ, ಅವರ ಹತ್ರ ಹೋಗಿ ನಮಸ್ಕಾರವನ್ನು ಮಾಡಿ ಅವರ ಒಂದು ಹಸ್ತವನ್ನು ತಲೆ ಮೇಲೆ ಇಟ್ಟರೆ ಸಾಕಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಕಾಯಿಲೆ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಅವ್ರಿಗೆ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತನ್ನು ಕೊಡ್ತಕ್ಕಂಥವ್ರೇ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ತಿದ್ದಿ ಹಚ್ಚಿದ ನಾಮ ಮುದ್ರೆಯೊಳೊಪ್ಪುವ ಎದ್ದು ಬರುತ್ತಾರೆ ನೋಡೆ ಗುರುಗಳು, ಮುದ್ದು ಬೃಂದಾವನದ ಮಧ್ಯದೊಳಗಿಂದ. ರಾಘವೇಂದ್ರ ಸ್ವಾಮಿಗಳು ಮಧ್ಯದಲ್ಲಿ ಕೂತ್ಕೊಂಡು ವಿಶೇಷವಾಗಿ ನೋಡ್ತಾ ಇರ್ತಾರಂತೆ. ಇಂಥ ಗುರುಗಳ ಒಂದು ಸೇವೆಯನ್ನ ಮಾಡಿದಾಗ, ಆ ಗೋಪಿಚಂದವನ್ನ ಧಾರಣೆಯನ್ನು ಮಾಡಿ ಕುಳಿತುಕೊಂಡಿದ್ದಾಗ ಯಾವ ಯಾವ ಕಾಯಿಲೆಗಳಿದೆ, ಯಾವ ಯಾವ ರೋಗಗಳಿದೆ, ಸಾಲಿಗ್ರಾಮ ಮುಟ್ಟು ಪೂಜೆಯನ್ನು ಮಾಡ್ತಾ ಇರ್ತಕ್ಕಂಥವ್ರು ಅವರ ಒಂದು ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ ಇರುತ್ತೆ. ಅವರು ಒಳ್ಳೆ ಜ್ಞಾನ ಸಂಪತ್ತು ಹೊಂದಿರ್ತಾರೆ. ಬ್ರಾಹ್ಮಣ ಬಹುಜನಪ್ರಿಯ ಆಗ್ತಕ್ಕಂಥ ಹೊಂದಿರ್ತಾನೆ. ಅವರೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರಂತೆ. ಅದಕ್ಕೋಸ್ಕರವಾಗಿ ಇಂಥ ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನ ಯಾರು ಯಾರು ಮಾಡ್ತೀರಾ, ಪ್ರತಿಯೊಬ್ಬರು ಗೋಪಿಚಂದವನ್ನು ಧಾರಣೆಯನ್ನು ಮಾಡ್ತೀರಾ, ಅವರಿಗೆ ಮೋಕ್ಷಕ್ಕೆ ಹಾದಿ ಇರತಕ್ಕಂಥ ಭಾಗ್ಯ ಇರುತ್ತಂತೆ. ಅವರ ಹಣೆ ಬರನೆ ತಿದ್ದುವ, ವಿಶೇಷವಾಗಿ ತಿದ್ದುವ ಭಾಗ್ಯವನ್ನು ಕೊಡ್ತಾರಂತೆ ರಾಘವೇಂದ್ರ ಸ್ವಾಮಿಗಳು. ಅವರ ಹಣೆ ಬರನೇ ತಿದ್ದು ಬಿಡ್ತಾರಂತೆ. ಅದಕ್ಕೋಸ್ಕರವಾಗಿ ಯಾವ ಕಷ್ಟಗಳಿದ್ರು, ಏನೇ ತೊಂದರೆಗಳಿದ್ರು ಈ ಗೋಪಿಚಂದವನ ಧಾರಣೆಯನ್ನು ಮಾಡಿದಾಗ ಹೆಣ್ಣು ಮಕ್ಕಳು ಗೋಪಿಚಂದನ ಧಾರಣೆಯನ್ನು ಮಾಡಬೇಕು. ಹೆಣ್ಣು ಮಕ್ಕಳು ಗೋಪಿಚಂದನವನ್ನ ಧಾರಣೆಯನ್ನು ಮಾಡಬೇಕು. ಆದರೆ ಅವರ ಋತುಮತಿಗಳ ಅವರ ಡೇಟ್ ಆದಾಗ ಆ ಗೋಪಿಚಂದವನ್ನ 5 ದಿನಗಳ ಕಾಲ, 6 ದಿನಗಳ ಕಾಲ ಮುಟ್ಟಬಾರದು. ಆಮೇಲೆ ವಿಶೇಷವಾಗಿ ಗೋಪಿಚಂದನ ಧಾರಣೆಯನ್ನು ಮಾಡಿದಾಗ ವಿಶೇಷವಾಗಿ ಗುರುಗಳಾಗಿರ್ತಕ್ಕಂಥ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಎಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ಈ ಗೋಪಿಚಂದನವನ್ನ ಸಾಕ್ಷಾತ್ ಆ ಗೋಪಿಚಂದನ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಆ ಗೋಪಿಚಂದನ ಅಂದರೆ ಸಾಕ್ಷಾತ್ ಕೃಷ್ಣ ದ್ವಾಪರ ಯುಗದಲ್ಲಿ ಸಾಕ್ಷಾತ್ ಕೃಷ್ಣನಾಗಿರ್ತಕ್ಕಂಥ ಓಡಾಡಿರ್ತಕ್ಕಂಥ ಆ ಜಾಗ, ಅದೇ ಒಂದು ಮಣ್ಣು, ಅದು ಮೃತ್ತಿಕೆ. ಆ ಮೃತ್ತಿಕೆಯೇ ಗೋಪಿಚಂದನ ಅಂತ ಕರೀತಾರೆ. ಆ ಭಗವಂತ ಓಡಾಡಿರ್ತಕ್ಕಂಥ ಪಾದದ ಧೂಳೇ ಗೋಪಿಚಂದನ. ಆ ಗೋಪಿಚಂದನವನ್ನು ಯಾರು ಧಾರಣೆಯನ್ನು ಮಾಡ್ತೀರಾ? ಆ ಗೋಪಿಚಂದನಕ್ಕೆ ಹೆಸರು ಯಾರು ಹೇಳ್ತೀರಾ? ಆ ತುಳಸಿಯನ್ನು ಯಾರು ಪೂಜೆಯನ್ನು ಮಾಡ್ತೀರಾ? ಇವರೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರೆ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳು. ಇಂತಹ ರಾಘವೇಂದ್ರ ಸ್ವಾಮಿಗಳ ಯಾರನ್ನು ಪೂಜೆಯನ್ನ ಮಾಡಿ ಗೋಪಿಚಂದನವನ್ನು ಪ್ರತಿ ಗುರುವಾರ ಹೆಣ್ಣು ಮಕ್ಕಳು ರಾಯರಿಗೆ ಪೂಜೆಯನ್ನು ಮಾಡ್ತೀರಾ, ಆ ಪೂಜೆಯ ಫಲ ವಿಶೇಷವಾಗಿ ಅವರ ಕುಟುಂಬಕ್ಕೆಲ್ಲ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಆ ಶಿವಮೊಗ್ಗದಲ್ಲಿರ್ತಕ್ಕಂಥ ಹುಡುಗ ಈಗ ಮದುವೆಯಾಗಿ ಮಕ್ಕಳನ್ನ ಪಡೆದಿದ್ದಾನೆ. ಅವನಿಗೆ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು ಬಂದಿದೆ. ನಮ್ಮ ಗುರುಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ್ದಾರೆ ಅವನಿಗೆ. ಆ ಗುರುಗಳ ಅನುಗ್ರಹದಿಂದ, ರಾಯರ ಅನುಗ್ರಹದಿಂದ ವಿಶೇಷವಾಗಿ ಅವನಿಗಿಬ್ಬರು ಮಕ್ಕಳಾಗಿದ್ದಾರೆ. ಅವನಿಗೆ ಸಂತಾನ ಗೋಪಾಲಕೃಷ್ಣ ವಿಶೇಷ ಅನುಗ್ರಹ ಮಾಡಿದ್ದಾನೆ ಅವರಿಗೆ. ಅವರು ಯಾವಾಗ್ಲೂ ಫೋನ್ ಮಾಡಿ, ನನ್ನ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ನೀವು ಯಾವುದು ಹೇಳೇ ಇಲ್ಲ ಗುರುಗಳೇ, ಆ ಘಟನೆಯನ್ನ ಒಂದು ಹೇಳಿಬೇಕು ನೀವು ಅಂತ ಹೇಳಿದಾಗ ಈ ಘಟನೆ ಜ್ಞಾಪನ ಬಂತು ಇವತ್ತು. ಅದಕ್ಕೋಸ್ಕರ ಹೇಳಿದೆ. ಬಹಳ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಅವನಿಗೆ ಅನುಗ್ರಹವನ್ನು ಮಾಡಿದ್ದಾರೆ. ಸ್ವಂತ ಮನೆಯನ್ನು ಮಾಡಿಕೊಂಡಿದ್ದಾನೆ, ರಾಯರ ನಿಲಯ ಅಂತ ಹಾಕೊಂಡಿದ್ದಾನೆ. ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಹೆಸರನ್ನು ಹಾಕಿ ಆ ರಾಯರ ಹೆಸರನ್ನು ಇವಾಗಲೂ ಪೂಜೆಯನ್ನು ಮಾಡ್ತಾ ಇದ್ದಾನೆ ಅವನು. Rayaru ಅವನಿಗೆ ಸಂಪೂರ್ಣವಾಗಿ, ಅವರ ಕುಟುಂಬಕ್ಕೆಲ್ಲ Rayaru ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ ಅಂತೇಳಿ ರಾಯರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು. ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಕೊಡುತ್ತೋ, ಹಾಲನ್ನು ತಗೊಂಡು ನೀರನ್ನು ಹೇಗೆ ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।